ಸುರಪತಿ
ವಾಸುದೇವ, ನಿನ್ನ ಪಾದಗಳಿಗೆ ಅಭಿವಾದನವನ್ನು ಸಲ್ಲಿಸ್ತಾ ಇದ್ದೇನೆ.
ಹೇಳಪ್ಪ, ಏಳು ಏಳು. ವಿಸ್ಮಯವಾಯಿತು ನನಗೆ. ಆದಿತ್ಯ ವರ್ಗದ ಅಧಿಪತಿ ನೀನು, ಅಸಾಮಾನ್ಯ ತೇಜದಿಂದ ಸದಾ ಸರ್ವದಾ ಕಂಗೊಳಿಸಬೇಕಾದವನು ನೀನು. ಇಲ್ಲಿ ನಿನ್ನನ್ನು ನಿನ್ನ ದಿಕ್ಪತಿಗಳ ಗಡಣದ ಜೊತೆಯಲ್ಲೇ ಕಾಣುವಾಗ ಅಂಜಿಕೆ ಉಂಟು, ಅಳುಕುಂಟು, ಆತಂಕ ಉಂಟು. ಹಾಗೆ ಅಂತ ಅಂತರಾತ್ಮ ಏನನ್ನೋ ಅಭಿವ್ಯಕ್ತಿಸುವುದಕ್ಕೆ ಆತಂಕಿತವಾಗಿ ಕಾಯ್ತಾ ಉಂಟು ಅಂತಲೂ ಅರಿತೆ.
ನಿಜ ಸ್ವಾಮಿ,
ನಿನ್ನಂಥವರಿಗೆ ಕಷ್ಟ ಬರುವುದು ನಮಗೆ ಇಷ್ಟವಲ್ಲದಿದ್ದರೂ ಕೂಡ ಅನಿವಾರ್ಯವಾದ ಸ್ಥಿತಿ ಈ ಲೋಕದಲ್ಲಿ. ಯಾಕೆ ಅಂತಂದ್ರೆ ಶ್ರೇಯಕಾರಕವಾದ ಕರ್ಮಗಳನ್ನು ಮಾಡ್ತಾ ಹೋಗುವವರಿಗೆ ಅತ್ಯನೇಕ ವಿಘ್ನಗಳು ಅಡಿಗಡಿಗೆ ಸಂಭವಿಸ್ತದೆ ಅಂತ ಪ್ರಾಜ್ಞರೇ ಹೇಳಿದ್ದಲ್ವ, ಶ್ರೇಯಾಂಸಿ ಬಹುವಿಘ್ನಾನಿ ಅಂತ.
ಓ ನಿಜ ಸ್ವಾಮಿ.
ಈಗ ಬಂದ ವಿಘ್ನ ಯಾರಿಂದ ಬಂತು, ಯಾಕೆ ಬಂತು, ಯಾವ ಸ್ವರೂಪದಲ್ಲಿ ಬಂತು ನನ್ನಲ್ಲಿ ಹೇಳಿದರೆ ಅದನ್ನು ಪರಿಹರಿಸುವುದಕ್ಕೆ ನಮ್ಮಿಂದ ಆದದ್ದು ಮಾಡೋಣ. ನೀ ಆತಂಕ ಪಡಬೇಡ, ಹೇಳಪ್ಪ ಏನಾಯ್ತು?
ಶ್ರೀ ಮನೋಹರ ಸ್ವಾಮಿ ದೇವಕಿ ಪಾಳು ಕಾಮಜನಕ ಕಮನೀಯನಿಕೆ ಭೂಮಿಯಾತ್ಮಜನಾದ ನರಕ ದಾನವನು ಚಾಮುಖತನದಿಂದ ಬಯಸಿನ ಕವನು. ಶ್ರೀ ಮನೋಹರ ಸ್ವಾಮಿ ದೇವತಿ ಪಾಳು.
ಮನೋಹರ
ಸುಮನಸಾಧಿಪತಿ
ಶ್ರೀಹರಿ,
ಏನಪ್ಪ?
ಕೃಪಾಳು ನೀನು. ಆರ್ತರಾಗಿ ನಿನ್ನನ್ನು ಪ್ರಾರ್ಥಿಸಿದರೆ ಖಂಡಿತವಾಗಿಯೂ ಅವರ ಎಲ್ಲ ಕಷ್ಟಗಳನ್ನು ಪರಿಹರಿಸ್ತೀಯ ಎನ್ನುವಂತಹ ವಿಶ್ವಾಸವನ್ನು ಹೊಂದಿದವನು.
ಪರಹಿತವನ್ನು ಮಾಡುವಲ್ಲಿ ಒದಗುವ ಸೌಖ್ಯವನ್ನು ಸದಾ ಅನುಭವಿಸುವಲ್ಲಿ ನಾನು ಇಷ್ಟಪಡುವವನು, ತಲ್ಲೀನನಾಗುವವನು.
ದ್ವಾರಕೆಯಲ್ಲಿ ನೆಲೆಸಿದ್ದಿ. ಅನೇಕರು ಇಲ್ಲಿಗೆ ಬರ್ತಾರೆ, ತಮಗಿದಗಿದಂತಹ ಸಂಕಷ್ಟವನ್ನು ಸನ್ನಿಧಾನದಲ್ಲಿ ತಿಳಿಯಪಡಿಸ್ತಾರೆ.
ಆಹಾ, ಹ್ಮ್ ಹ್ಮ್
ಅದರ ಪರಿಹಾರವನ್ನು ಮಾಡಿಕೊಂಡು ಬದುಕಿನಲ್ಲಿ ನೆಮ್ಮದಿಯನ್ನು ಕಂಡುಕೊಳ್ತಾರೆ.
ಹ್ಮ್ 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 ಓ,
ಪ್ರಭೋ, ಸ್ವರ್ಗದಲ್ಲಿ ಸುಮನಸ ಗಡಣದೊಂದಿಗೆ ಚೆನ್ನಾಗಿದ್ದೆ.
ಮತ್ತೀಗ ಏನಾಯ್ತು?
ಆದರೆ ಇದ್ದಕ್ಕಿದ್ದಂತೆ ರಾಜ್ಯೋತಿಷದ ಅರಸನಾದಂತಹ ನರಕನೆನ್ನುವ ಅಸುರ ತನ್ನ ಗಡಣದೊಂದಿಗೆ ಲಗ್ಗೆ ಇಟ್ಟ.
ಪ್ರಾಗ್ಜ್ಯೋತಿಷದ ಅಧಿಪತಿ ಎಂಬಲ್ಲಿಗೆ ವಿಶೇಷ ಇಲ್ಲ. ಯಾವುದಾದ್ರೂ ಒಂದು ಪುರಕ್ಕೆ ಅಧಿಪತಿ ಆಗಿರುವುದು ಅಸಹಜ ಅಲ್ಲ. ಹೆಸರೇನಂದೆ?
ಭೌಮನೆಂದು ಹೆಸರಿದೆಯಂತೆ.
ಓಹೋ.
ಜೊತೆಯಲ್ಲಿ ನರಕ ಎನ್ನುವಂತಹ ಅಭಿಧಾನವೂ ಇದೆಯಂತೆ.
ಹ್ಮ್ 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 ಓ,
ಪ್ರಭೋ, ಸ್ವರ್ಗದ ಅಧಿಕಾರವನ್ನು ಪಡೆಯುವಂತಹ ಒಂದೇ ಆಸೆ ಅವನದ್ದಲ್ಲ, ಸಕಲ ಸುವಸ್ತುಗಳು ಬೇಕು.
ಹ್ಮ್ ಹ್ಮ್
ಅದರ ಜೊತೆಯಲ್ಲಿ ನಿನ್ನ ಪತ್ನಿಯಾದಂತಹ ಶಚಿಯನ್ನು ನನಗೆ ಬಿಟ್ಟುಕೊಡು ಹೀಗೆಂದೂ ಹೇಳಿಕೊಂಡಿದ್ದ.
ಹ್ಮ್ ಹ್ಮ್ ಹ್ಮ್
ದೇವ್ರೇ, ಯುದ್ಧವೇನೋ ನಡೆದು ಹೋಯಿತು, ನಮ್ಮ ಪಾಲಿಗೆ ಸೋಲುಂಟಾಯಿತು.
ಪರಿಣಾಮ ಓಹೋ.
ಶಚಿ ಮತ್ತೆಲ್ಲೋ ಮರೆಯಾದಳು, ಅವನ ಕೈ ವಶವಾಗಲಿಲ್ಲ.
ಹಾ ಹಾ ಸರಿ.
ಆದರೆ ಅವನ ಆಸೆ ಅಲ್ಲಿಗೆ ಕೈ ಬಿಡ್ಲಿಲ್ಲ.
ಹಾ, ಮತ್ತೆ
ನನ್ನಮ್ಮ ಅದಿತಿ ದೇವಿಯ ಕಿವಿಯಲ್ಲಿರುವಂತಹ ಕುಂಡಲವನ್ನು ಅಪಹರಿಸಿದ್ದಾನೆ.
ಹಾ ಹಾ ಓ ಹೋ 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 ಹಾ ಹಾ ಓ ಹಾ
ಹಾಗೆ ವರುಣನ ಪಾಶ, ಕುಬೇರನ ಬೊಕ್ಕಸ, ಅದನ್ನೆಲ್ಲ ಅದೋ ಪ್ರಾಗ್ಜ್ಯೋತಿಷಕ್ಕೆ ಇಳಿಸಿದ್ದಾನೆ.
ಹಾ
ಇಲ್ಲಿರುವಂತಹ ದಿವ್ಯ ಸುವಸ್ತು ಮಾತ್ರ ಅಲ್ಲ, ವಾರಾಂಗನೆಯರು ಅವರು ತನ್ನ ಲೋಕದಲ್ಲಿ ಇರಬೇಕು ಎನ್ನುವಂತಹ ಆಸೆಯಿಂದ ಅವರನ್ನೂ ಕೊಂಡೊಯ್ದಿದ್ದಾನೆ.
ಹಾ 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 ಹ್ಮ್
ಪ್ರಭೋ, ಮತ್ತೆ ಸ್ವರ್ಗ ಸ್ವರ್ಗವಾಗಿ ಉಳಿಯಬೇಕು ಅಂತಿದ್ರೆ ಅವರೆಲ್ಲ ನಾಲ್ಕು ಲೋಕದಲ್ಲಿ ಇರುವಂತೆ ದಯಮಾಡಬೇಕು.
ಹ್ಮ್ ಹ್ಮ್
ಆದ ಕಾರಣ ಕೈ ಮುಗಿದು ಪ್ರಾರ್ಥಿಸ್ತೇನೆ, ನಮ್ಮ ಸಂಕಷ್ಟವನ್ನು ಪರಿಹರಿಸು ಪ್ರಭೋ. ಸ್ವರ್ಗದಲ್ಲಿ ನಾವು ಸುಖವಾಗಿರುವಂತೆ ಇದೋ ನೀನು ಕೃಪಾಳು, ದಯದೋರು ದಯದೋರು.
ಸುಮನಸಾಧಿಪತಿ
ಬಿಡು ಮನದ ಕ್ಲೇಶಗಳ
ಬಿಡಪ್ಪ.
ಸುಮನದ ಒಡೆಯ ನೀ ಸದ್ಧೈರ್ಯನಾಗಿರು, ಕ್ಲೇಶಗಳ ಬಿಡು ಬಿಡು ಬಿಡು. ಬಿಡು ಮನದ ಕ್ಲೇಶಗಳ ಸುಮನದರೊಡೆಯ ನೀ ಸತ್ತೈವ ನಾಗಿರೋಮ. ಬಳಿಗ ನರಕಾಸುರನ ಶೀಘ್ರದಿ ಬರುದಿ ಕೊಡುವೆ. ಬಳಿಗ ನರಕಾಸುರನ ಶೀಘ್ರದಿ ಬರುದಿ ಕೊಡುವೆ. ಬಳಿಗ ನರಕಾಸುರನ ಶೀಘ್ರದಿ ಬರುದಿ ಕೊಡುವೆ. ಬಿಡು ಮನದ ಕ್ಲೇಶಗಳ ಸುಮನಸರೊಡೆಯ ಧೈರ್ಯನಾಗಿರು.
ಸುಮನಸಾಧಿಪತಿ ಮನವನ್ನು ಬಾಧಿಸ್ತಾ ಇರುವ ಕ್ಲೇಶ ಯಾವ ಮೂಲದ್ದು ಎಂಬುದು ಸ್ಫುಟವಾದ ಕಾಲದಲ್ಲಿ ಇದು ಅಸಹಜವಾದದ್ದಲ್ಲ.
ಶ್ರೀಕೃಷ್ಣ,
ಮಾತೃಸ್ಥಾನದಲ್ಲಿದ್ದಂತಹ ಮಾನ್ಯಳಾದಂತಹ ಒಬ್ಬಾಕೆ ದೇವಸ್ತ್ರೀ, ಕಶ್ಯಪ ಬ್ರಹ್ಮರ ಸತಿ ಅದಿತಿ ದೇವಿ, ಅವಳ ಮಾಂಗಲ್ಯದ ದ್ಯೋತಕವಾದ ಕುಂಡಲಾಹರಣವಾಗಿದೆ ನರಕನಾಮಕನಾದ ದೈತ್ಯನಿಂದ ಅಂತ ಆದರೆ ಆತಂಕ ಸಹಜವೇ. ಆದರೆ ಒಂದುಂಟು, ನಿನ್ನ ಅಸಮರ್ಥತೆಯಿಂದಲಾಗಿಯೇ ತಾಯಿಗೆ ದುರವಸ್ಥೆ ಬಂದದ್ದು, ಅದನ್ನು ಯೋಚಿಸಬೇಕು.
ಏನು?
ನೀನು ನಿನ್ನದಾದಂತಹ ಶಕ್ತಿ ವಿಶೇಷವನ್ನು ವಿನಿಯೋಗಿಸುವಲ್ಲಿ ಎಲ್ಲೋ ಹಿಂಜರಿದದ್ದರಿಂದ ತಾಯಿಗೆ ದುರಂತ ಬಂದದ್ದಲ್ವಲ್ಲ.
ಆಹಾ,
ನೀನು ನಿನ್ನ ಸರ್ವಸಾಮರ್ಥ್ಯವನ್ನು ವಿನಿಯೋಗಿಸಿ ಅವನ ದಡಿಗತನವನ್ನು, ಅವನ ದೌಷ್ಟ್ಯವನ್ನು ತಡೆಯುವಲ್ಲಿ ಯತ್ನಿಸಿಯೂ ಸೋಲು ಬರುವುದಕ್ಕೆ ಕಾರಣವಾದದ್ದು ಅವನ ಹಿನ್ನೆಲೆ ಅಲ್ವೋ?
ಹೌದು, ಹ, ಆಗಿರಬೇಕು.
ಆಗಿರಬೇಕು.
ಹಾ,
ಆದ್ದರಿಂದಲೇ ಅದೇನು ಅಂತ ನೋಡೋಣ. ನಿನ್ನಿಂದ ಭೇದ್ಯ ಅಲ್ಲ ಎಂಬುದರಿಂದ ಧಾರ್ಮಿಕರಾದವರಿಗೆ ಸತತವಾಗಿ ದುಃಖವೇ ಬರ್ತದೆ, ಪರಿಭವವೇ ಸಮನಿಸ್ತದೆ, ಹೀಗೇನು ನಿಯಮ ಇಲ್ಲವಲ್ಲ.
ಹ್ಮ್ ಹ್ಮ್,
ಧರ್ಮವನ್ನೇ ಆಚರಿಸಿದವರನ್ನು ಧರ್ಮ ರಕ್ಷಿಸ್ತದೆ ಎಂಬುದು ಸರ್ವಲೋಕಗಳಿಗೂ ಸಾಧ್ಯವಾಗಬಹುದಾದ ಸಾರ್ವಕಾಲಿಕವಾದ ಸತ್ಯ.
ಹೌದು,
ಧರ್ಮದಿಂದಲೇ ನೀನು ಸ್ವರ್ಗವನ್ನು ತ್ರಿವಿಷ್ಟಪವನ್ನು ಹೊಂದಿದ್ದು ಹೌದು ಅಂತಾದರೆ ಯೋಚನೆ ಅವ ಮಾಡಲಿಲ್ಲ.
ಹ್ಮ್ ಹ್ಮ್,
ಭೋಗ ಪ್ರಪಂಚದ ಸರ್ವವೂ ಕೂಡ ತನಗೆ ಬೇಕು ಅಂತ ಅವ ಹಂಬಲಿಸಿದ್ದು ಮಾತ್ರ.
ಹ,
ಆದರೆ ಭೋಗ ತಲಕ್ಕೆ ಕಾಲಿಡುವವನು ಮಾನಸಿಕವಾಗಿ ಯೋಗಿಯಾಗಿರಬೇಕು ಅಂತ ಅವನಿಗೆ ಗೊತ್ತಿಲ್ಲ.
ಹ,
ಅವ ಭೋಗಿಯೇ ಆಗಿ ಹುಟ್ಟಿದವನು, ಭೋಗಿಯಾಗುವುದಕ್ಕಾಗಿಯೇ ಭೋಗ ಪ್ರಪಂಚದ ಸರ್ವವನ್ನು ಸೂರೆಗೊಳ್ಳುವ ಬಯಸಿದವನು.
ಹೌದು, ನಿಜ,
ಅವನಿಗೆ ಯೋಗದ ಮಹತ್ವ ಗೊತ್ತಿಲ್ಲ. ಅದು ಗೊತ್ತಿದ್ದರೆ ತಮಗೆ ಸೋಲು ಬಂದಾಗಲೂ ನನ್ನಂಥವರ ಆಸರೆ ತಾನಾಗಿ ಲಭ್ಯವಾಗ್ತದೆ. ನೀನು ಮಾನಸಿಕವಾಗಿ ಯೋಗಿ ಆದದ್ದರಿಂದಲೇ ಕಳಕೊಂಡದ್ದನ್ನು ಮರಳಿ ಗಳಿಸುವಲ್ಲಿ ನನ್ನನ್ನೇ ಹುಡುಕಿಕೊಂಡು ಬಂದಿಯಲ್ಲ, ನನ್ನಿಂದ ಆಗ್ತದೆ ಅಂತ ವಿಶ್ವಾಸ ಹೊಂದಿದ್ಯಲ್ಲ.
ಹೌದು ಸ್ವಾಮಿ, ಸತ್ಯ,
ಇನ್ನು ನಿರಾತಂಕದಿಂದಲೇ ಇರು. ನಿನ್ನವರ ಜೊತೆ ಸೇರಿ ಅವನ ಕಣ್ಣಿಗೆ ಸೇಯದಂತೆ ಕಾಯವನ್ನು ಮರೆಮಾಚಿಕೊಂಡು ಅಲ್ಪಾವಧಿಯನ್ನು ನೀ ಕಳಿದೆ ಅಂತಾದರೆ ಶೀಘ್ರದಲ್ಲೇ ಆ ದಡಿಗ ನರಕಾಸುರನ ಬಲಸಹಿತವಾಗಿ ಅವನನ್ನು ಮರ್ದಿಸಿ ನಿನಗೆ ಕೊಡಬೇಕಾದ ಸರ್ವ ಸುವಸ್ತುಗಳನ್ನು, ಲೋಕವನ್ನು, ತ್ರಿವಿಷ್ಟಪವನ್ನು ಒದಗುವಂತೆ ಮಾಡ್ತೇನೆ. ಜೊತೆಯಲ್ಲೇ ನಿನ್ನ ತಾಯಿ ಮಾತ್ರ ಅಲ್ಲ, ಅವತಾರಾಂತರದಲ್ಲಿ ನನ್ನ ತಾಯಿಯೂ ಹೌದಲ್ಲ.
ಹೌದು,
ವಾಮನಾವತಾರಕ್ಕಾಗಿ ಅವಳೇ ತಪಿಸಿದವಳು, ಪಯೋವ್ರತವನ್ನು ಮಾಡಿದವಳು. ಪಯೋವ್ರತದ ಫಲಸ್ವರೂಪವಾಗಿ ವಾಮನ ಸ್ವರೂಪದಿಂದ ನನ್ನನ್ನೇ ಮಗನಾಗಿ ಪಡೆದವಳು.
ಹೌದು,
ಹಾಗಾದರೆ ತಾಪಸಿಯಾದಂತಹ, ಸಾಧ್ವೀಮಣಿಯಾದಂತಹ ದೇವಜನನಿಯಾದ ಅದಿತಿ ದೇವಿಯ ದುಃಖಹರಣ ಮಾಡುವುದು ಈ ಕ್ಷಣದಿಂದ ನನ್ನ ಕರ್ತವ್ಯ ಅಂತ ತಿಳಿ ನಿರಾತಂಕಿತನ.
ಅನುಗ್ರಹೀತನಾದೆ. ಜಯ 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 ಜಯ.
ಚಿಂತೆ ಮಾಡಬೇಡ, ಚಿಂತೆ ಮಾಡಬೇಡ, ಚಿಂತೆ ಮಾಡಬೇಡ.